ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮಲ್ಲಿ ಸಾಕಷ್ಟು ಕಾನೂನಿನ ಅವಕಾಶಗಳಿದ್ದಾವಲ್ಲ, ಅದರಲ್ಲಿ ಮಿಸ್ಯೂಸ್ ಮಾಡಿಕೊಳ್ಳುವಂಥವರ ಸಂಖ್ಯೆಯೂ ಕೂಡ ಜಾಸ್ತಿ ಇದೆ. ಹೌದು, ಅದರಿಂದ ಸಾಕಷ್ಟು ಪ್ರಯೋಜನ ಇದೆ. ಆದರೆ ಅದನ್ನೇ ತಮ್ಮ ಸ್ವಾರ್ಥಕ್ಕೆ ಅಥವಾ ಇನ್ಯಾವುದಕ್ಕೋ ಬಳಸಿಕೊಳ್ಳುವಂಥವರ ಸಂಖ್ಯೆಯೂ ಕೂಡ ನಮ್ಮಲ್ಲಿ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಉದಾಹರಣೆಗೆ ಈ ಪೋಕ್ಸೋ ಕಾಯ್ದೆ ಆಗಿರಬಹುದು, ಪೋಕ್ಸೋ ಆಕ್ಟ್, ಅಥವಾ ಈ ಅಟ್ರಾಸಿಟಿಗೆ ಸಂಬಂಧಪಟ್ಟಂತ ಕಾನೂನು ಆಗಿರಬಹುದು, ಅದೇ ರೀತಿಯಾಗಿ ವರದಕ್ಷಿಣೆ ಕಿರುಕುಳಕ್ಕೆ ಸಂಬಂಧಪಟ್ಟಂತ ಕಾನೂನು ಆಗಿರಬಹುದು. ಇದನ್ನ ದುರ್ಬಳಕೆ ಮಾಡಿಕೊಳ್ಳುವಂಥವರ ಸಂಖ್ಯೆಯೂ ಕೂಡ ನಮ್ಮಲ್ಲಿ ಸಾಕಷ್ಟಿದೆ. ಅದರಿಂದ ನಿಮ್ಮಲ್ಲಿ ಸಾಕಷ್ಟು ಮಂದಿ ನೋವನ್ನ ಅನುಭವಿಸಿರಬಹುದು ಅಥವಾ ಸಂತ್ರಸ್ತರು ಕೂಡ ಇರಬಹುದು. ಆ ರೀತಿಯಾಗಿ ನಿಮ್ಗೇನಾದ್ರೂ ಸಮಸ್ಯೆ ಆಗಿತ್ತು ಅಂತಾದ್ರೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ, ಒಂದಷ್ಟು ಜನರಿಗೆ ಅರ್ಥ ಆಗ್ಲಿ ಯಾವ್ಯಾವ ರೀತಿಯಲ್ಲಿ ನೀವು ಅದರಿಂದ ಸಮಸ್ಯೆಗೊಳಗಾಗಿದ್ರಿ ಅಥವಾ ಸಂಕಟವನ್ನ ಅನುಭವಿಸಿದ್ರಿ ಅಂತ. ಈ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಈ ಘಟನೆ ಇದೆಯಲ್ಲ, ಸ್ವಲ್ಪ ಅದೇ ರೀತಿಯಾದಂಥ ಕಾನೂನು ದುರ್ಬಳಕೆಗೆ ಸಂಬಂಧಪಟ್ಟಂತ ಘಟನೆ ಇದು. ಹಾಗೆ ಇತ್ತೀಚೆಗೆ ಈ ಕೋರ್ಟ್ ಎನ್ನುವಂಥ ಒಂದು ತೆಲುಗು ಸಿನಿಮಾ ಬಂತು. ನಿಮ್ಮಲ್ಲಿ ಒಂದಷ್ಟು ಜನ ನೋಡಿರಬಹುದು ಅಥವಾ ನೋಡದೇ ಇರಬಹುದು. ಬಹಳ ಅಚ್ಚುಕಟ್ಟಾಗಿ ಮಾಡಿರುವಂತಹ ಸಿನಿಮಾ ಅದು. ಅದರಲ್ಲೂ ಕೂಡ ಈ ಪೋಕ್ಸೋ ಆಕ್ಟ್ ಅನ್ನ ಯಾವ ರೀತಿಯಾಗಿ ತಮಗೆ ಬೇಕಾದ ರೀತಿಯಲ್ಲಿ ಮಿಸ್ಯೂಸ್ ಮಾಡ್ಕೊಳ್ತಾರೆ ಅನ್ನೋದನ್ನ ಬಹಳ ನೀಟಾಗಿ ತೋರಿಸಿದಂಥ ಸಿನಿಮಾ ಅದು. ನೋಡಿಲ್ಲ ಅಂತಾದ್ರೂ ಒಮ್ಮೆ ನೋಡಿ. ಆ ಸ್ವಲ್ಪ ಅದನ್ನ ಹೋಲುವಂತ ಘಟನೆಯೂ ಕೂಡ ಹೌದಿದು. ಬಂಧುಗಳಲ್ಲಿ ಏನಾಗಿತ್ತು ಅಂದ್ರೆ, ಇಬ್ಬರು ಪರಸ್ಪರ ಪ್ರೀತಿ ಮಾಡ್ತಿರ್ತಾರೆ, ಆದ್ರೆ ಬೇರೆ ಬೇರೆ ಜಾತಿಯವರಾಗಿರ್ತಾರೆ. ಈ ಕಾರಣಕ್ಕಾಗಿ ಹುಡುಗಿ ತಂದೆಗೆ ಆ ಪ್ರೀತಿಯನ್ನ ರಿಸೀವ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಹುಡುಗನ ಮೇಲೆ ಏನ್ ಮಾಡ್ಬಿಡ್ತಾರೆ, ಒಂದು ಪೋಕ್ಸೋ ಆಕ್ಟ್ ನ ಅಡಿಯಲ್ಲಿ ದೂರನ್ನ ಕೊಟ್ಟು ಬಿಡ್ತಾರೆ. ಆ ಹುಡುಗ ಅರೆಸ್ಟ್ ಆಗ್ತಾನೆ. ಈ ಗ್ಯಾಪ್ ನಲ್ಲಿ ತನ್ನ ಮಗಳನ್ನ ತಂದೆಯೇ ಅತ್ಯಂತ ಭೀಕರವಾಗಿ ಸಾಯಿಸಿ ನದಿಗೆ ಎಸೆದು ಬಿಡ್ತಾನೆ. ಅದಾದ ಬಳಿಕ ಈ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೀತಾನೆ ಇರುತ್ತೆ. ಈ ವಿಚಾರಣೆ ನಡೆಯುವಂತಹ ಸಂದರ್ಭದಲ್ಲಿ ಕೋರ್ಟ್ನಿಂದಾಗಿ ತಂದೆ ಮಗಳನ್ನ ಹತ್ಯೆ ಮಾಡಿರುವಂತ ವಿಚಾರ ಬೆಳಕಿಗೆ ಬರುತ್ತೆ. ಅದು ಕೂಡ ಬರೋಬ್ಬರಿ ಏಳು ತಿಂಗಳ ಬಳಿಕ. ಏಳು ತಿಂಗಳವರೆಗೂ ಕೂಡ ಈತ ಎಲ್ಲರನ್ನೂ ಕೂಡ ಆಮರ್ಸ್ಕೊಂಡು ಬಂದಿರ್ತಾನೆ, ನನ್ನ ಮಗಳು ಇದ್ದಾಳೆ ಎನ್ನುವ ರೀತಿಯಲ್ಲಿ. ಒಂದು ರೀತಿಯಲ್ಲಿ ಸಿನಿಮಾ ನೋಡಿದ ರೀತಿಯಾದಂಥ ಪ್ರಕರಣ. ಈಗ ಆರಂಭದಲ್ಲಿ ಸಣ್ಣದಾಗಿ ಹೇಳದ್ನಲ್ಲ, ಇದು ನಿಮ್ಗೆ ಅರ್ಥ ಆಗಿರ್ಲಿಕ್ಕಿಲ್ಲ. ಈಗ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಆಗ ನಿಮಗೆ ಅರ್ಥ ಆಗತ್ತೆ. ಬಂಧುಗಳ, ಈ ಘಟನೆ ನಡೆದಿದ್ದು ರಾಯಚೂರಿನ ಲಿಂಗಸುಗೂರಿನ ಹಂಚಿನಾಳ ಎನ್ನುವಂಥ ಗ್ರಾಮದಲ್ಲಿ. ಹುಡುಗಿ ಹೆಸರು ರೇಣುಕಾ ಅಂತ ಹೇಳಿ. ಆಕೆ ಪ್ರೀತಿ ಮಾಡುವಂತ ಸಂದರ್ಭದಲ್ಲಿ ಹದಿನೇಳು ವಯಸ್ಸು, ಆಕೆ ಸಾಯುವಂತ ಸಂದರ್ಭದಲ್ಲಿ ಆಕೆ ವಯಸ್ಸು ಹದಿನೆಂಟು. ಹನುಮಂತ ಅನ್ನುವಂಥವಳನ್ನ ಆಕೆ ಹನುಮಂತ ಅನ್ನುವಂಥವನ್ನ ಆಕೆ ಪ್ರೀತಿಸ್ತಾ ಇರ್ತಾಳೆ. ಈ ರೇಣುಕಾ ಕುರುಬ ಸಮುದಾಯಕ್ಕೆ ಸೇರಿದ್ರೆ ಈ ಹನುಮಂತ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತ ವ್ಯಕ್ತಿ. ಆದರೆ ಜಾತಿ ಮತ್ತೊಂದು ಮಗದೊಂದು ಅದೆಲ್ಲವನ್ನೂ ಕೂಡ ಮೀರಿ ಅವರಿಬ್ರು ಕೂಡ ಪರಸ್ಪರ ಪ್ರೀತಿಸ್ತಾ ಇರ್ತಾರೆ. ಇಬ್ಬರು ಕೂಡ ಮದುವೆ ಆಗುವಂತ ನಿರ್ಧಾರವನ್ನು ಕೂಡ ತೆಗೆದುಕೊಂಡಿರ್ತಾರೆ. ಈ ವಿಚಾರ ಏನಾಗುತ್ತೆ ಅಂದ್ರೆ, ಈ ಹುಡುಗಿಯ ತಂದೆ ಆಗಿರುವಂತ ಲಕ್ಕಪ್ಪ ಕಂಬಳ್ಳಿ ಎನ್ನುವಂಥ ವ್ಯಕ್ತಿಗೆ ಗೊತ್ತಾಗತ್ತೆ. ಅವ್ರಿಗೆ ಗೊತ್ತಾಗ್ತಾ ಇದ್ದ ಹಾಗೆ ಮಗಳಿಗೆ ಹೊಡೆಯೋದು ಬಡಿಯೋದು ಎಲ್ಲವನ್ನೂ ಕೂಡ ಮಾಡಿದ್ದಾರೆ, ಅಥವಾ ಮಗಳಿಗೆ ಬುದ್ಧಿವಾದವನ್ನ ಹೇಳುವಂತ ಕೆಲಸ, ಹೀಗೆ ಏನೇನೋ ಒಂದಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೆ ರೇಣುಕಾ ಅದ್ಯಾವುದಕ್ಕೂ ಕೂಡ ತಲೆಬಾಗಿಲ್ಲ. ಅಂತಿಮವಾಗಿ ರೇಣುಕಾ ಏನ್ ಮಾಡ್ತಾಳೆ ಅಂದ್ರೆ ಹನುಮಂತನ ಜೊತೆಗೆ ಅವರಿಬ್ರು ಕೂಡ ಬೇರೆ ಕಡೆಗೆ ಹೋಗಿಬಿಡ್ತಾರೆ. ಇದನ್ನ ಲಕ್ಕಪ್ಪಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಯಾಕಂದ್ರೆ ಈ ಜಾತಿ, ಆ ಜಾತಿಯ ಪ್ರತಿಷ್ಠೆ ಅದೆಲ್ಲವೂ ಕೂಡ ತಲೆಯಲ್ಲಿ ವಿಪರೀತವಾಗಿ ಕೂತು ಬಿಟ್ಟಿತ್ತು. ಏನು ನಮ್ಮ ಜಾತಿಯವನ್ನೇ ಮಗಳು ಮದುವೆ ಆಗಬೇಕು ಎನ್ನುವಂತ ಮನಸ್ಥಿತಿಗೆ ಲಕ್ಕಪ್ಪ ಬಂದಿರ್ತಾರೆ. ಹೀಗಾಗಿ ಪರಿಶಿಷ್ಟ ಪಂಗಡದ ಹುಡುಗನ ಜೊತೆಗೆ ಓಡಿ ಹೋಗಿದ್ದನ್ನ ಲಕ್ಕಪ್ಪಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ.
ನಿಮ್ಮ ನೆಚ್ಚಿನ seven sands tourism company Singapore ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ ಒಂದು ಲಕ್ಷದ ಐದು ಸಾವಿರ ರೂಪಾಯಿಗೆ ಆರು ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, four star hotel stay, Indian food, transportation with A C, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, K L city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ ಹತ್ತೊಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಹೀಗಾಗಿ ಲಕ್ಕಪ್ಪ ಏನ್ ಮಾಡ್ತಾರೆ ಅಂದ್ರೆ ಈ ಪೋಕ್ಸೋ ಆಕ್ಟ್ ಇದೆಯಲ್ಲ ಅದನ್ನ ಬಳಸ್ಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾರೆ. ಯಾಕಂದ್ರೆ ಅವರ ಮಗಳಿಗೆ ಹದಿನೇಳು ವಯಸ್ಸಾಗಿರುತ್ತೆ, ಹದಿನೆಂಟು ಇನ್ನೂ ಕೂಡ ತುಂಬಿರೋದಿಲ್ಲ. ಹೀಗಾಗಿ ಸೀದಾ ಹೋಗಿ ಒಂದು ದೂರನ್ನ ಕೊಟ್ಟು ಬಿಡ್ತಾರೆ ಪೋಕ್ಸೋ ಆಕ್ಟ್ ನ ಅಡಿಯಲ್ಲಿ. ನನ್ನ ಮಗಳನ್ನ ಅಪಹರಿಸಲಾಗಿದೆ, ಬಲವಂತವಾಗಿ ಎಳ್ಕೊಂಡು ಹೋಗಲಾಗಿದೆ, ನನ್ನ ಮಗಳನ್ನ ಇನ್ನೇನೋ ಮಾಡೋದಿಕ್ಕೆ ಪ್ರಯತ್ನವನ್ನು ಕೂಡ ಪಡಲಾಗಿದೆ ಎನ್ನುವ ರೀತಿಯಲ್ಲಿ ದೂರನ್ನ ಕೊಟ್ಟು ಬಿಡ್ತಾರೆ. ದೂರು ಕೂಡ ದಾಖಲಾಗತ್ತೆ. ದೂರು ದಾಖಲಾಗ್ತಾ ಇದ್ದ ಹಾಗೆ ಈ ಹನುಮಂತನನ್ನ ಬಂಧಿಸಲಾಗತ್ತೆ. ನೋಡಿ, ಇದೇ ಪೋಕ್ಸೋ ಆಕ್ಟ್ ಇದೆಯಲ್ಲ, ಅದ್ರಲ್ಲಿ ಒಂದಷ್ಟು ತಿದ್ದುಪಡಿ ಎಲ್ಲ ಆಗಬೇಕು ಅನ್ನೋದು ಈ ಕಾರಣಕ್ಕಾಗಿಯೇ. ಅಂದ್ರೆ ಆ ಆಕ್ಟ್ ಇರಬಾರ್ದು ಅಂತಲ್ಲ, ಅದರಿಂದ ಬಹಳ ಪ್ರಯೋಜನ ಇದೆ. ಆದ್ರೆ ಒಂದಷ್ಟು ತಿದ್ದುಪಡಿಗಳೆಲ್ಲವೂ ಕೂಡ ಆಗಬೇಕು. ಯಾಕಂದ್ರೆ ತುಂಬಾ ಜನ ಇದನ್ನ ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ಳೋದು, ಮಿಸ್ಯೂಸ್ ಮಾಡ್ಕೊಳ್ಳೋದು, ಅದೆಷ್ಟೋ ಜನರ ಬದುಕನ್ನ ಹಾಳು ಮಾಡೋದು, ಇಂಥದ್ದೆಲ್ಲವೂ ಕೂಡ ಆಗತ್ತೆ. ಇಲ್ಲಿ ಹನುಮಂತ ಮಾಡಬಾರ್ದ ತಪ್ಪನ್ನ ಮಾಡಿರ್ಲಿಲ್ಲ. ಆ ವಯಸ್ಸಿಗೆ ಆಗುವಂತ ಪ್ರೀತಿ ಆಗಿತ್ತು. ಆ ಪ್ರೀತಿಸಿದ ನಂತರ ಮದುವೆ ಆಗ್ಲೇಬೇಕು ಅಂತ ಹಠಕ್ಕೆ ಬಿದ್ದು ಅದಾದ ಬಳಿಕ ಹುಡುಗಿಯನ್ನ ಆತ ಕರ್ಕೊಂಡು ಹೋಗಿರ್ತಾನೆ. ಈ ಕರ್ಕೊಂಡು ಹೋದಂತ ತಪ್ಪಿಗೆ ಆತ ಜೈಲಿಗೆ ಹೋಗುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಹನುಮಂತ ಅರೆಸ್ಟ್ ಆಗಿ ಬಿಡ್ತಾನೆ. ಜೈಲಿಗೆ ಹೋಗ್ತಾ ಇದ್ದಾಗೆ ಸಹಜವಾಗಿ ಅವರ ಕುಟುಂಬಸ್ಥರು ಕುಗ್ಗು ಹೋಗ್ಬಿಡ್ತಾರೆ. ಹನುಮಂತ ಮಾನಸಿಕವಾಗಿ ಕುಗ್ಗು ಹೋಗ್ಬಿಡ್ತಾನೆ. ಬದುಕು ಹಾಳಾಯ್ತು, ಭವಿಷ್ಯವೇ ಹೋಯ್ತು ಎನ್ನುವ ರೀತಿಯಲ್ಲಿ ಆತ ಯೋಚನೆ ಮಾಡ್ತಿರ್ತಾನೆ. ಇದರ ನಡುವೆ ಏನಾಗ್ಬಿಡುತ್ತೆ ಅಂದ್ರೆ ಒಂದು ಮೂರು ತಿಂಗಳಲ್ಲಿ ಹನುಮಂತನಿಗೆ ಜಾಮೀನು ಸಿಗುತ್ತೆ. ತುಂಬಾ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ದೂರನ್ನ ಕೊಟ್ಟಂತವರು ತುಂಬಾ ಪ್ರಭಾವಿಗಳಾಗಿದ್ರೆ ಅಥವಾ ಕಾನೂನಿನ ಬಗ್ಗೆ ಬಹಳ ಚೆನ್ನಾಗಿ ಅರಿವಿದ್ರೆ ಜಾಮೀನು ಸಿಗದ ರೀತಿಯಲ್ಲಿ ಮಾಡಿಬಿಡ್ತಾರೆ. ಹೀಗಾಗಿ ಮಾಡದಂತ ತಪ್ಪಿಗೆ ಹುಡುಗರು ನಿರಂತರವಾಗಿ ಜೈಲಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಇಲ್ಲೇನಾಗುತ್ತೆ ಅಂದ್ರೆ, ಆ ಹುಡುಗಿಯ ತಂದೆ ಆಗಿರುವಂತ ಲಕ್ಕಪ್ಪ ಭಾರಿ ಪ್ರಭಾವಿ ಅಥವಾ ಇನ್ನೇನೋ ಆ ರೀತಿಯಾದಂಥ ವ್ಯಕ್ತಿ ಆಗಿರ್ಲಿಲ್ಲ. ಸೂಕ್ತವಾದಂಥ ಸಾಕ್ಷಿಯನ್ನು ಕೂಡ ಕೋರ್ಟ್ಗೆ ಒದಗಿಸೋಕೆ ಸಾಧ್ಯ ಆಗ್ಲಿಲ್ಲ. ಆ ಕಾರಣಕ್ಕಾಗಿ ಹನುಮಂತನಿಗೆ ಈ ಪ್ರಕರಣದಲ್ಲಿ ಜಾಮೀನು ಸಿಗುತ್ತೆ. ಜಾಮೀನು ಸಿಕ್ಕಿ ಹೊರಗೆ ಬಂದ ಬಳಿಕವೂ ಕೂಡ ಹನುಮಂತ ಅದೇ ರೀತಿಯಾಗಿ ಈ ಹುಡುಗಿ ಇಬ್ಬರು ಕೂಡ ಪರಸ್ಪರ ಪ್ರೀತಿಯನ್ನ ಮುಂದುವರಿಸ್ತಾರೆ, ಅಲ್ಲಿ ಇಲ್ಲಿ ಓಡಾಡ್ತಿರ್ತಾರೆ, ಇಂಥದ್ದೆಲ್ಲವೂ ಕೂಡ ಆಗ್ತಿರುತ್ತೆ. ಇದು ಲಕ್ಕಪ್ಪ ಗಮನಕ್ಕೆ ಬರುತ್ತೆ. ಲಕ್ಕಪ್ಪಗೆ ಇದನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಆಗ್ಲಿಲ್ಲ. ಹುಡುಗನನ್ನ ಜೈಲಿಗೆ ಕಳಿಸ್ದೆ, ಆತ ಅರೆಸ್ಟ್ ಆಗುವ ರೀತಿಯಲ್ಲಿ ಮಾಡಿದೆ, ಆದ್ರೂ ಕೂಡ ಆತ ಬಿಟ್ಟಿಲ್ಲಲ್ಲ, ಹೀಗಾಗಿ ನಾನು ಏನಾದ್ರೂ ಮಾಡ್ಲೇಬೇಕು ಅಂತ ಹಠಕ್ಕೆ ಬಿದ್ದು ಬಿಡ್ತಾನೆ. ಈ ಜಾತಿ ಅನ್ನುವಂತ ಆ ಅಫೀಮು ಅಥವಾ ಜಾತಿ ಎನ್ನುವಂತ ಆ ಇರುತ್ತಲ್ಲ ಮತ್ತು ತಲೆಗೇರಿ ಬಿಡುತ್ತೆ. ಆತ ಯಾವ ರೀತಿಯ ಕೊನೆಗೆ ಯೋಚನೆ ಮಾಡ್ಬಿಡ್ತಾನಂದ್ರೆ, ಹೆತ್ತ ಮಗಳನ್ನ ಕೊಂದಾದರೂ ಸರಿ ನಾನು ನನ್ನ ಪ್ರತಿಷ್ಠೆಯನ್ನ ಕಾಪಾಡ್ಕೊಳ್ಬೇಕು ಎನ್ನುವ ರೀತಿಯಲ್ಲಿ ಆ ಲಕ್ಕಪ್ಪ ಯೋಚನೆ ಮಾಡ್ತಾನೆ. ಹೀಗೆ ಒಂದು ದಿನ ಏನಾಗುತ್ತೆ ಅಂದ್ರೆ, ಲಕ್ಕಪ್ಪ, ಲಕ್ಕಪ್ಪನ ಪತ್ನಿ ಹಾಗೆ ಮಗಳು ರೇಣುಕಾ ಮೂವರು ಕೂಡ ತಮ್ಮದೇ ಹೊಲದಲ್ಲಿ ಕೆಲಸಕ್ಕೆ ಅಂತ ಹೋಗಿರ್ತಾರೆ. ಕೆಲಸಕ್ಕೆ ಹೋದ ಸಂದರ್ಭದಲ್ಲಿ ಲಕ್ಕಪ್ಪನ ಹೆಂಡತಿ ಅಂದ್ರೆ ರೇಣುಕನ ಅಮ್ಮ ಅಡಿಗೆ ಮಾಡಬೇಕು ಅಂತ ಮನೆಗೆ ಬಂದಂತ ಸಂದರ್ಭದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲಕ್ಕಪ್ಪ ಹಾಗೆ ರೇಣುಕಾ ನಡುವೆ ಒಂದು ಸಣ್ಣದಾಗಿ ಗಲಾಟೆ ಅಥವಾ ಒಂದು ಜಗಳ ಅಂತದೆಲ್ಲವೂ ಕೂಡ ಆಗಿದೆ. ಲಕ್ಕಪ್ಪ ಹಠ ಲಕ್ಕಪ್ಪನ ಮಗಳು ಹಠ ಹಿಡಿದು ಕುಳಿತುಕೊಂಡಿದ್ಲು, ನಾನು ಮದುವೆ ಆದ್ರೆ ಹನುಮಂತನನ್ನ ಮಾತ್ರ ಅಂತ. ಲಕ್ಕಪ್ಪ ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾರಂತೆ, ಇಲ್ಲ ನಿನಗೆ ನಮ್ಮ ಜಾತಿಯಲ್ಲೇ ಯಾರನ್ನ ಬೇಕಾದ್ರೂ ಮದುವೆ ಆಗು ನೀನು, ಆತನನ್ನ ಮಾತ್ರ ಮದುವೆ ಆಗಬಾರ್ದು ಅಂತ ಹೇಳಿ. ಆದ್ರೆ ಆಕೆ ಕೇಳೋದಿಕ್ಕೆ ರೆಡಿ ಇರ್ಲಿಲ್ಲ. ಹೀಗೆ ಬಗ್ಗೆ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಮೊದಲೇ ಪ್ಲಾನ್ ಮಾಡಿದ್ದಂತ ಲಕ್ಕಪ್ಪ ಒಂದು ದೊಡ್ಡದಾಗೇನೋ ರಾಡಿನ ರೀತಿಯಲ್ಲಿ ಏನೋ ಒಂದು ತಂದು ಆಕೆಯ ತಲೆಗೆ ಹೊಡೆದು ಬಿಡ್ತಾನೆ. ಆಕೆಯ ಪ್ರಾಣ ಅಲ್ಲೇ ಹೊರಟೋಗ್ಬಿಡುತ್ತೆ. ನೋಡಿ, ಮಕ್ಕಳ ಪ್ರಾಣಕ್ಕಿಂತ, ಮಕ್ಕಳ ಭವಿಷ್ಯಕ್ಕಿಂತ, ಮಕ್ಕಳು ಎನ್ನುವಂತ ಮಮಕಾರಕ್ಕಿಂತ ಇವರಿಗೆ ಜಾತಿಯೇ ದೊಡ್ಡದಾಗಿ ಬಿಡುತ್ತಲ್ಲ ಅಂತ ಹೇಳಿ. ಅಂದ್ರೆ ಜಾತಿ ಎನ್ನುವಂತ ಅಫೀಮು ಅಥವಾ ಜಾತಿ ಎನ್ನುವಂತ ಮತ್ತು ನಮ್ಮಲ್ಲಿ ಅದು ಹೇಗೆ ತಲೆಗೆ ಹೋಗ್ತಿರ್ಬೇಡ ಅಂತ ಹೇಳಿ. ಇಲ್ಲೂ ಕೂಡ ಹಾಗೆ ಆಗ್ಬಿಡುತ್ತೆ. ಹಿಂದೆ ಮುಂದೆ ನೋಡದೆ ಮಗಳನ್ನ ಸಾಯಿಸಿ ಬಿಡ್ತಾನೆ ಆತ. ಅದಾದ ಬಳಿಕ ಮನೆಗೆ ಬರ್ತಾನೆ, ತನ್ನ ಹೆಂಡತಿ ಹತ್ರನೂ ಕೂಡ ವಿಚಾರವನ್ನ ಹೇಳ್ತಾನೆ. ವಿಚಾರವನ್ನ ಹೇಳಿ ಹೆಂಡತಿಗೆ ಹೆದರ್ಸ್ಬಿಡ್ತಾನೆ. ಇದನ್ನ ನೀನ್ ಯಾರ ಹತ್ರ ಆದ್ರೂ ಹೇಳ್ದೆ ಅಂದ್ರೆ ನನ್ನ ಮಗಳಿಗೆ ಯಾವ ಪರಿಸ್ಥಿತಿ ಆಯ್ತು ಅದೇ ಪರಿಸ್ಥಿತಿ ನಿನಗೂ ಕೂಡ ಆಗತ್ತೆ. ಇದನ್ನ ಯಾರ ಹತ್ರನೂ ಕೂಡ ಹೇಳದೆ ಬಾಯಿ ಮುಚ್ಕೊಂಡು ಇರಬೇಕು, ನನಗೆಲ್ಲಕ್ಕಿಂತ ಜಾತಿಯ ಮುಖ್ಯ ಅಂತ ಹೇಳಿ. ಆ ಆ ಹೆಣ್ಣು ಮಗಳು ಪಾಪ ಏನು ಮಾಡುವಂತ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಗಂಡನಿಗೆ ಹೆದರಿ ಸುಮ್ಮನಾಗ್ಬಿಡ್ತಾರೆ, ಯಾರ ಹತ್ರನೂ ಕೂಡ ವಿಚಾರವನ್ನ ಹೇಳೋದಿಲ್ಲ. ಮಗಳನ್ನ ಕಳ್ಕೊಂಡಂತ ಸಂಕಟ ನೋವಿನಲ್ಲಿ ಅವ್ರು ಸುಮ್ಮನೆ ಇರ್ತಾರೆ. ಇತ್ತ ಈ ಲಕ್ಕಪ್ಪ ಏನ್ ಮಾಡ್ತಾನೆ, ತನ್ನ ಮಗಳ ದೇಹವನ್ನ ಮೂಟೆಯೊಂದಕ್ಕೆ ಕಟ್ಟಿ ಆ ನದಿ ಒಂದು ಬರುತ್ತೆ, ಏನ್ ನದಿ, ಶೀಲಹಳ್ಳಿ ಬಳಿ ಒಂದು ಸೇತುವೆ ಇದೆ, ಅಲ್ಲಿಂದ ಸೀದಾ ಕೃಷ್ಣಾ ನದಿಗೆ ತನ್ನ ಮಗಳ ದೇಹವನ್ನ ಎಸೆದು ಬಿಡ್ತಾನೆ. ಅದಾದ ಬಳಿಕ ಎಲ್ಲರೂ ಪಕ್ಕ ಪಕ್ಕ ಮನೆಯವ್ರು ಯಾರು ಕೇಳಿದ್ರೆ, ಇಲ್ಲ ನನ್ನ ಮಗಳನ್ನೆಲ್ಲ ಒಂದ್ ಕಡೆ ಕಳಿಸಿದ್ದೀನಿ ಅಂತೇಳಿ ಕತೆ ಕಟ್ಕೊಂಡು ಸುಮ್ಮನೆ ಇರ್ತಾನೆ. ಇನ್ನೊಂದು ಕಡೆಯಿಂದ ಏನಾಗುತ್ತೆ ಅಂದ್ರೆ, ಈತ ಪೋಕ್ಸೋ ಆಕ್ಟ್ ಅಡಿಯಲ್ಲಿ ದೂರನ್ನ ಕೊಟ್ಟಿರ್ತಾನಲ್ಲ, ಹೀಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ಮಾತ್ರ ಕಂಟಿನ್ಯೂ ಆಗ್ತಾ ಇರತ್ತೆ. ಅಲ್ಲಿ ಕೋರ್ಟ್ಗೆ ಹನುಮಂತ ಮಾತ್ರ ಹಾಜರಾಗ್ತಿರ್ತಾನೆ, ಈ ರೇಣುಕ ಹಾಜರಾಗಿರೋದಿಲ್ಲ. ಸಂತ್ರಸ್ತೆಯು ಕೂಡ ಕೋರ್ಟ್ಗೆ ಹಾಜರಾಗಬೇಕಾಗತ್ತೆ, ಆದ್ರೆ ರೇಣುಕ ಹಾಜರಾಗಿರೋದಿಲ್ಲ.
ಕೋರ್ಟ್ನಲ್ಲಿ ಎರಡು ಮೂರು ಬಾರಿ ಕೇಳಿದಾಗ, ಇಲ್ಲ ನನ್ನ ಮಗಳಿಗೆ ಆರೋಗ್ಯ ಸರಿ ಇಲ್ಲ, ಇಲ್ಲ ನನ್ನ ಮಗಳಿಗೆ ಹಾಗಾಗಿದೆ ಹೀಗಾಗಿದೆ ಅಂತ ಹೇಳಿ ಅದು ಹೇಗೇಗೋ ಮುಂದೂಡುವಂತ ಕೆಲಸವನ್ನ ಲಕ್ಕಪ್ಪ ಮಾಡ್ಬಿಡ್ತಾನೆ. ಕೊನೆಯದಾಗಿ ಕೋರ್ಟ್ನಲ್ಲಿ ನ್ಯಾಯಾಧೀಶರು ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡ್ತಾರೆ, ಇದು ಸೀರಿಯಸ್ ಆಗಿರುವಂತ ಪ್ರಕರಣ, ಮಗಳನ್ನ ಕೋರ್ಟ್ಗೆ ಹಾಜರುಪಡಿಸಲೇಬೇಕು, ನಿಮ್ಮ ಮಗಳ ಅಭಿಪ್ರಾಯ ಏನು ಅನ್ನೋದು ಗೊತ್ತಾಗಬೇಕು, ನಿಜವಾಗ್ಲೂ ಹನುಮಂತ ಅಪಹರಣ ಮಾಡಿದ್ನ, ಮಗಳನ್ನ ಮಿಸ್ಯೂಸ್ ಮಾಡ್ಕೊಳ್ಳೋ ಪ್ರಯತ್ನ ಪಟ್ಟಿದ್ನ, ಒತ್ತಾಯಪೂರ್ವಕ ಕರ್ಕೊಂಡು ಹೋಗಿದ್ನ, ಆ ವಿಚಾರ ಗೊತ್ತಾಗಬೇಕು ಅಂತ ಹೇಳಿ ಕೋರ್ಟ್ ಹೇಳುತ್ತೆ. ಆಗ ಬೇರೆ ದಾರಿ ಕಾಣದೆ ಲಕ್ಕಪ್ಪ ಏನ್ ಮಾಡ್ಬಿಡ್ತಾನೆ, ಕೋರ್ಟ್ಗೊಂದು ಕತೆ ಕಟ್ಟಿಬಿಡ್ತಾನೆ, ಇಲ್ಲ ನನ್ನ ಮಗಳು ಎಸ್ಕೇಪ್ ಆಗ್ಬಿಟ್ಟಿದ್ದಾಳೆ, ನಾಪತ್ತೆ ಆಗಿದ್ದಾಳೆ ಅಂತೇಳಿ. ಹೀಗಾಗಿ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗುತ್ತೆ. ಪೊಲೀಸರು ತನಿಖೆಯನ್ನ ಆರಂಭಿಸ್ತಾರೆ. ತನಿಖೆ ಆರಂಭಿಸಿದಾಗ ಅದು ಲಕ್ಕಪ್ಪನ ಬುಡಕ್ಕೆ ಬಂದು ಬಿಡುತ್ತೆ. ಆಗ ಲಕ್ಕಪ್ಪ ಎಲ್ಲವನ್ನೂ ಕೂಡ ಬಾಯ್ ಬಿಡ್ತಾನೆ, ಇಲ್ಲ ನನ್ನ ಮಗಳನ್ನ ಕೊಂದು ಕೃಷ್ಣಾ ನದಿಗೆ ನಾನು ಎಸ್ದು ಬಿಟ್ಟಿದ್ದೇನೆ ಅಂತ ಹೇಳಿ. ನೋಡಿ ಎಂತಹ ಪ್ರಕರಣ. ಬರೋಬ್ಬರಿ ಏಳು ತಿಂಗಳ ಬಳಿಕ ಕೋರ್ಟ್ ಮೂಲಕ ಅಥವಾ ಜಡ್ಜ್ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿದ ಕಾರಣಕ್ಕಾಗಿ ಪ್ರಕರಣ ಹೊರಗಡೆ ಬರುತ್ತೆ. ಸದ್ಯ ಹನುಮಂತ ಈ ಪ್ರಕರಣದಿಂದ ಬಚಾವಾದ ರೀತಿಯಲ್ಲಿ ಆಯ್ತು. ಆದ್ರೆ ತಾನು ಪ್ರೀತಿಸಿದಂತ ಹುಡುಗಿಯನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ. ಇದೀಗ ಲಕ್ಕಪ್ಪ ಅಂದ್ರೆ ಹುಡುಗಿಯ ತಂದೆ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ರಾಜ್ಯದಲ್ಲೊಂದು ಮರ್ಯಾದಗೇಡು ಹತ್ಯೆ ಎಲ್ಲೆಲ್ಲೋ ನೋಡ್ತಾ ಇದ್ವಿ, ನಮ್ಮ ರಾಜ್ಯದಲ್ಲೇ ಅದೇ ಆಗಿಬಿಟ್ಟಿದೆ. ಅಂದ್ರೆ ಇಲ್ಲಿ ಮಕ್ಕಳಿಗಿಂತ, ಅವರ ಭವಿಷ್ಯಕ್ಕಿಂತ, ಅವರ ಬದುಕಿಗಿಂತ ಅಥವಾ ಮಕ್ಕಳು ಎನ್ನುವಂತ ಮಮಕಾರಕ್ಕಿಂತ ಇಂಥವರಿಗೆ ಜಾತಿ ಎನ್ನುವಂತ ಪ್ರತಿಷ್ಠೆ ಜಾಸ್ತಿ ಆಗ್ಬಿಡುತ್ತೆ. ನಮ್ಮ ರಾಜಕಾರಣಿಗಳು ಅದಕ್ಕಿನ್ನೊಂದಷ್ಟು ಉಪ್ಪು ಖಾರ ಸುರಿದು ಆ ಜಾತಿ ಅನ್ನೋದು ಜೀವಂತವಾಗಿರುವಂತೆ ನೋಡ್ಕೊಳ್ತಾನೆ ಇದ್ದಾರೆ. ಇವೆಲ್ಲವೂ ಕೂಡ ಉದಾಹರಣೆ ಅಷ್ಟೇ. ಇಂಥದ್ದೆಷ್ಟೋ ಪ್ರಕರಣಗಳು ನಮ್ಮ ನಿಮ್ಮ ನಡುವೆ ನಡೀತಾ ಇರುತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.